ನಿಮ್ಗೆ ಇಲ್ಲಿ ಕಾಣಿಸ್ತದೆ, ಇಲ್ಲಿಂದ 1,500 ತಗೊತಾರೆ ಜೀಪಲ್ಲಿ 6 ಮೆಂಬರ್ಸ್ಗೆ. ಬಾ ಬಾ ನನ್ನ ಮಗನೇ. ಏನೋ ಈ ಗಾಡಿಯಲ್ಲಿ ಪ್ರಾಬ್ಲಮ್ ಅಂತೆ, ನೋಡಬೇಕು. ಅಲ್ಲಿವರೆಗೂ ಓಡಿಸಿ.
Audio Jungle. Audio Jungle.
Finally ಮುಗಿಸ್ಕೊಂಡ್ರಿ. ನಿಜ ಯಾರಾದರೂ ಮಡಿಕೇರಿಗೆ ಬಂದರೆ mandalapatti ಅಂತ ಯಾರು ಬರೋಕ್ಕೆ ಹೋಗಬೇಡಿ, ಫುಲ್ಲು ವೇಸ್ಟು. ಇಲ್ಲಿ ನಿಮ್ಗೆ ಇಲ್ಲಿ ಕಾಣಿಸ್ತದೆ, ಇಲ್ಲಿಂದ 1,500 ತಗೊತಾರೆ ಜೀಪಲ್ಲಿ 6 ಮೆಂಬರ್ಸ್ಗೆ. ಹಾಂ, 6 ಮೆಂಬರ್ಸ್ಗೆ ಇಲ್ಲಿಂದ 1,500 ತಗೊತಾರೆ. ಇನ್ನೊಂದು ಸ್ಟಾರ್ಟಿಂಗ್ ಪಾಯಿಂಟ್ ತೋರಿಸ್ತೀನಿ ನಿಮಗೆ, ಅಲ್ಲಿಂದ 3000 ತಗೊತಾರೆ. ಫುಲ್ಲು ವೇಸ್ಟು, ಅಲ್ಲಿ ಏನೂ ಇರೋಲ್ಲ ಮಣ್ಣಂಗಟ್ಟಿ, ಸುಮ್ಮನೆ ವೇಸ್ಟ್. ಅಲ್ಲಿಗೆ ಹೋದರೆ ಸುಮ್ಮನೆ ನಾವು ನಡ್ಕೊಂಡು ಹೋಗಿ ಬಂದಿದ್ದು, ಅದು 50 ರೂಪಾಯಿ ಕೊಟ್ಟು. ಬಾ ಬಾ ನನ್ನ ಮಗನೇ. ಲೆಫ್ಟಲ್ಲಿ ನಿಮ್ಮ ಅಪ್ಪನವನೇ ಬಾ ಅಲ್ಲಿ. ಓಹೋ, ಏನು ಗುರು ದುಮ್ಮು. ಇಲ್ಲಿ ಪಾರ್ಕಿಂಗ್ ಬೇರೆ 20 ರೂಪಾಯಿ ಹಾಕ್ತಾರೆ, ಅದು ರೋಡ್ ಸೈಡ್ ಇರೋ ಪಾರ್ಕಿಂಗು. ಮಡಿಕೇರಿಗೆ ಬಂದರೆ ಯಾರು ಈ ಪ್ಲೇಸ್ಗೆ ಮಾತ್ರ ಬರೋಕೆ ಹೋಗಬೇಡಿ, ಅದಂತೂ ಪಕ್ಕ. ಸುಮ್ಮನೆ ವೇಸ್ಟ್ ಬರೋದು ಇಲ್ಲಿಗೆ. ಆರಾಮಾಗಿ ಬೇರೆ ಪ್ಲೇಸ್ ನೋಡ್ಕೊಂಡು ಹೋಗಿ ಮಡಿಕೇರಿಯಲ್ಲಿರೋದು. ಇಲ್ಲಿಗೆ ಬಂದು ಸುಮ್ಮನೆ ಕಾಸು ವೇಸ್ಟ್ ಮಾಡ್ಕೊಂಡು ಹೋಗಬೇಡಿ, ಇದು ನನ್ನ ಸಜೆಷನ್ನು. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಈಗ ಸಿಟಿಗೆ ಹೋಗಿ ಟಿಫನ್ ಮಾಡಿ ಅಲ್ಲಿಂದ ಗ್ಲಾಸ್ ಬ್ರಿಡ್ಜ್ ನೋಡೋಕೆ ಹೋಗಬೇಕು. ಗ್ಲಾಸ್ ಬ್ರಿಡ್ಜ್ ನೋಡಿಕೊಂಡು ನಮ್ಮ ಹುಡುಗರು ಬಂದು ಊಟಿ ಅಂತ ಇದ್ದಾರೆ, ಇನ್ನೊಬ್ಬರು ವಯನಾಡ್ ಅಂತ ಇದ್ದಾರೆ. ನೋಡಬೇಕು ಎರಡರಲ್ಲಿ. ಇಲ್ಲೇನಿಲ್ಲ ಅಷ್ಟೊಂದು ನೋಡೋಕ್ಕೆ, ಎಲ್ಲ ಇದೇ ಥರ ದರೋಡೆ ಮಾಡ್ತಾರೆ. ಈಗ ತಾನೇ ಇಲ್ಲಿ ಟಿಫನ್ ಮುಗಿಸ್ಕೊಂಡ್ರಿ, ಟೈಮ್ 12 ಗಂಟೆ ಆಗಿದೆ. ಈಗ ಇಲ್ಲಿಂದ ಸ್ವಲ್ಪ ಗ್ಲಾಸ್ ಬ್ರಿಡ್ಜ್ ನೋಡಿಕೊಂಡು ವಯನಾಡ್ ಡೈರೆಕ್ಟ್ ಹೋಗಿ ಅಲ್ಲಿ ಇವತ್ತು ಆಲ್ಟು. ಫ್ಯೂಯಲ್ ಒಂದು ಪಾಯಿಂಟ್ ಇದೆಯಲ್ಲ ಗುರು.
ಸಂಗಪಲ್ಲ ಇವನು. ಇಲ್ಲಿಂದ ಹೋಗೋಷ್ಟರಲ್ಲಿ 3 ಅವರ್ಸ್ ತೋರಿಸ್ತಾ ಇದೆ ವಯನಾಡ್ಗೆ. ನೋಡಬೇಕು, ಆರಾಮಾಗಿ ನಿಧಾನವಾಗಿ ಹೋಗ್ತೀರಿ. ಹೋಗಿ ಫುಲ್ಲು ಇವತ್ತು ರೆಸ್ಟ್ ಮಾಡಬೇಕು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ.
ಏಯ್, ಟೀ ಅಂಗಡಿಯಲ್ಲಿ ಐತೆ ನೋಡಿ, ನಿದ್ದೆ ಆಗ್ತಾ ಇಲ್ಲ, ಕಣ್ಣು ಉರಿತಾ ಇದಾವೆ.
ನೀನು ಕುಡಿ ಅಂದೆ ತಾನೆ?
ಇಲ್ಲ ಬೇಡ, ಕಣ್ಣು ಇಲ್ಲ, ಕಣ್ಣು ತುಂಬ ಉರಿತಾ ಇದಾವೆ, ಆಗ್ತಾ ಇಲ್ಲ.
ನಂದಿಕ್ಕೋ
ಅದು ಚಳಿಲಿ ಗಾಡಿ ಬೇರೆ ಓಡಿಸ್ಬೇಕು.
ನಂದಿಕ್ಕೋರು.
ಚಳಿ ಇಲ್ಲ ಅಣ್ಣ, ಬಿಸಿಲು ಹೊಡಿತೈತೆ ಇವಾಗ. ಈಗಲ್ಲ. ಇಷ್ಟು ಟೀ ಕುಡ್ದು ಒಂದ್ ಅಣ್ಣ.
ಏನೋ ಈ ಗಾಡಿಯಲ್ಲಿ ಪ್ರಾಬ್ಲಮ್ ಅಂತೆ, ನೋಡಬೇಕು. ಅಲ್ಲಿವರೆಗೂ ಓಡಿಸಿ. ಏ ಬಾರೋ, ಚೈನೇನೋ ಸೌಂಡ್ ಬರ್ತಾಯಿದೆ ಅಂತೆ, ನೋಡಬೇಕು. ಚೈನ್ ಟೈಟ್ ಮಾಡಿಸೋರೋ ಲೂಸ್ ಮಾಡಿಸೋರೋ ಗೊತ್ತಿಲ್ಲ. ಫುಲ್ಲು ರಶ್ ಇವತ್ತು, 31st ಅಲ್ವಾ, ಎಲ್ಲ ಟ್ರಿಪ್ಪು ಬಂದುಬಿಟ್ಟಿದ್ದಾರೆ. ನಾಳೆ ಬೇರೆ ಫಸ್ಟು ಮಂಡೇ ಹಾಲಿಡೇ ಇರುತ್ತೆ, ಎಲ್ಲ ಫುಲ್ಲು ಟ್ರಿಪ್ಸ್ ಹೊಡೆದ್ಬಿಟ್ಟಿದ್ದಾರೆ. T T T T T T T T. ಎಲ್ಲೋದ್ರೆ ಇವರು? ಏನೋ ಚೈನ್ ಸೌಂಡ್ ಬರ್ತಾಯಿದಲ್ಲ ಇದು, ಚೈನ್ ಸೌಂಡ್ ಬರ್ತಾಯಿದೆ, ಚೈನ್ ಸೌಂಡ್ ಬರ್ತಾಯಿದೆ, ಕರ ಕರ ಅಂತ ಬರ್ತಾಯಿದೆ.
ಆ ಮಾಡ್ತಾ ಇದ್ದೆ ಸೌಂಡು. ಒಳ್ಳೆ ಟೂರಿಸ್ಟ್ ಸ್ಪಾಟ್ಗಳೇ ಬರ್ತಾವಲ್ಲ.
ಯಾಕೆಲ್ಲ ಇವತ್ತು ನಾಳೆ ಫುಲ್ ಇದಲ್ಲ, ಅದಕ್ಕೆ ಎಲ್ಲ ಬೇರೆ ಬೇರೆ ಇದರಿಂದ ಬಂದಿರ್ತಾರೆ, ಏನು ಇರಲ್ಲ ಅಂತ ಗೊತ್ತಿರುತ್ತೆ ಅವ್ರಿಗೂ. ಎತ್ತೋದ್ರ ಇವರು? ಚೈನ್ ಏನೋ ಸೌಂಡ್ ಬರ್ತಾಯಿದೆ. ಆ ನನ್ನ ಮಗನ್ಗೆ ಆ ಗಾಡಿ ಕೊಟ್ರೆ ಇಡ್ತಾನೆ ಅವನು. ಬ್ರೇಕು ಸೌಂಡ್ ಬರ್ತಾಯಿದಲ್ವ ಇದು. ರಾತ್ರಿ ಗಾಡಿ ಹಿಂಗೆ ಇಕ್ಕೊಂಡು ಹೆಂಗ ಹೊಡೆದ್ನವನು? ಏನಂತೆ ಅವಂದು? ನಮ್ ನೋಡಿ ಗಾಡಿ ಹೆಂಗೆ ಕಾಣಿಸುತ್ತೋ.
ಈಗ ಗ್ಲಾಸ್ ಬ್ರಿಡ್ಜ್ನಿಂದ ಹೋಗ್ತಾ ಇದ್ದೀರಿ ವಯನಾಡ್ಗೆ. ಗ್ಲಾಸ್ ಬ್ರಿಡ್ಜಲ್ಲಿ 2 ಅವರ್ಸ್ ಆಗೋದಂತೆ ವೇಟಿಂಗು. ಅಲ್ಲಿ 2 ಅವರ್ಸ್ ವೇಟ್ ಮಾಡೋದಕ್ಕಿಂತ ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಿ. ಅದರಲ್ಲೂ ಫುಲ್ಲು ಜನ ಬೇರೆ ಇದ್ದಾರೆ ಅಲ್ಲಿ. ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಿ ಈಗ ವಯನಾಡ್ಗೆ. ಇಲ್ಲಿಂದ 117 ಕಿಲೋಮೀಟರ್ ತೋರಿಸ್ತಾ ಇದೆ. 2 hour 41 minutes, 4:30ಗೆ ಹೋಗ್ತಾರೆ ಅಂತ ಹೇಳ್ತಾ ಇದೆ. ಈಗ ಟೈಮ್ ಒಂದು 1:45. ಅಲ್ಲಿಗೆ ಹೋಗೋಷ್ಟರಲ್ಲಿ ಒಂದು ಬ್ರೇಕು ಅದು ಇದು ತಗೊಂಡು ನಮ್ಮ ಇನ್ನೊಂದು ಗಾಡಿಗೆ ಅದಕ್ಕೆ ಸ್ವಲ್ಪ ಚೈನ್ ಆಯಿಲ್ ಹಾಕ್ಸ್ಬೇಕು. ಅದಕ್ಕೆ ಚೈನ್ ಸೌಂಡ್ ಬರ್ತಾಯಿದೆ, ಅದು ಸ್ವಲ್ಪ ನೋಡ್ಸ್ಕೊಂಡು ಹೋಗೋಷ್ಟರಲ್ಲಿ ನಮ್ದು 5 ಗಂಟೆ ಆಗುತ್ತೆ ಎಲ್ಲ ಸೇರಿ. ಬೆಳಗ್ಗೆ ಅದು ಹೋಗಿದ್ದು ಅದು ಚೆನ್ನಾಗಾಗಿಲ್ಲ, ಇದು ಸಖತ್ತಾಗಿಲ್ಲ. ಈಗ ವಯನಾಡ್ಗೆ ಹೋಗ್ತಾಯಿದ್ರಿ, ಅಲ್ಲಾದ್ರೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಪ್ಲೇಸಸ್ಸು. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಫ್ಯೂಯಲ್ ಒಂದು ಪಾಯಿಂಟ್ ಇದೆ, ಅಲ್ಲೆಲ್ಲಾದ್ರೂ ಹಾಕ್ಸ್ಕೋಬೇಕು. ಮತ್ತು ಬ್ರೇಕು ಸ್ವಲ್ಪ ಏನೋ ಸೌಂಡ್ ಬರ್ತಾಯಿದೆ ಅದರಲ್ಲಿ, ಅದು ಸ್ವಲ್ಪ ನೋಡ್ಸ್ಕೊಂಡು ಹೋಗೋದೆ. ರಾತ್ರಿ ಅಂತೂ ಬರೋಕ್ಕೆ ಆಗಿಲ್ಲ ಗುರು, ಫುಲ್ಲು ಚಳಿ, ಗಾಡಿ ಓಡ್ಸೋಕ್ಕಾಗಿಲ್ಲ, ಕೈಗಳೆಲ್ಲ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಗಾಡಿ ಇಂಜನ್ ಹತ್ರ ಕೈ ಬಿಸಿ ಮಾಡ್ಕೊಂಡು ಓಡಿಸ್ಕೊಂಡ್ ಬಂದಿದ್ದೀರಿ, ಅಷ್ಟು ಕೋಲ್ಡ್ ಇತ್ತು ರಾತ್ರಿ. ಇವಾಗ ನೋಡಿದ್ರೆ ಫುಲ್ಲು ಬಿಸಿಲು. ಎಲ್ಲ ಕಾಫಿ ಬೀಜಗಳಿವೆಲ್ಲ.
ಈ ಕಡೆ ರೋಡ್ಗಳು ನೋಡ್ಗುರು ಏನು ಸಖತ್ತಾಗಿದೆ. ಫುಲ್ಲು ಆ ಕಡೆ ಈ ಕಡೆ ಫುಲ್ಲು ಕಾಫಿ ತೋಟ, ಸಖತ್ತಾಗಿದೆ ರೋಡ್ ಮಾತ್ರ. ಯಾರ ಅಣ್ಣನ ಒಳ್ಳೆ ಜಾಗದಾಗ ಕಬ್ಬಣ ಅಂಗಡಿ ಹಾಕವನೆ. ಯಾರ ಇವನು? ಈ ಕಡೆ ಒಂದು ಗ್ಯಾರೇಜು ಸಿಗ್ತಾ ಇಲ್ಲ ಗುರು. ಮಕ್ಳು ಹೆಂಗಂದಂಗೆ ಬರ್ತಾರಲ್ಲಪ್ಪ. ರೋಡ್ ಮಾತ್ರ ಮಸ್ತಾಗಿದೆ ಈ ಕಡೆ. ನೋಡಿ, ಈ ಥರ ಹಳ್ಳಿಗಳಲ್ಲಿ ಒಂದು ಗ್ಯಾರೇಜು ಇಲ್ಲ. ಹಳ್ಳಿ ಅಂತಲ್ಲ, ಒಂಥರ ಸಿಟಿ ಥರ ಇದೆ, ಬಟ್ ಒಂದು ಗ್ಯಾರೇಜು ಇಲ್ಲ ಈ ಕಡೆ. ಕಾರ್ ವಾಶಸ್ ಇದೆ, ಗ್ಯಾರೇಜ್ ಎಲ್ಲಿದೆ?